ನಮಸ್ಕಾರ ರೈತ ಬಾಂಧವರೇ, ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮೆಕ್ಕೆಜೋಳದಲ್ಲಿ ಎಲ್ಲ ರೀತಿಯ ಕಳೆಗಳನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡಲು ಹಲವು ರೀತಿಯ ಹರ್ಬಿಸೈಡ್ಗಳು ಲಭ್ಯವಿದೆ. ಆದರೆ ಸದ್ಯದಲ್ಲಿ ನಾವು ಬಳಸುತ್ತಿರುವುದು ಯಾವುದು ಎಂದರೆ ಬಿ ಎಸ್ ಎಫ್ ಕಂಪನಿಯ Tynzer. ಇದು ಅತ್ಯುತ್ತಮ ಹರ್ಬಿಸೈಡ್ ಆಗಿದೆ. ಇದು ಮೊದಲ ಕಂಪನಿಯಾಗಿರುವುದರಿಂದ ಇದರಲ್ಲಿ ಬಾಕ್ಸ್ನಲ್ಲಿ ಲಭ್ಯವಿರುವುದು ಮೂವತ್ತು M L M Tynzer Tynzer thirty M L ಬರುತ್ತದೆ. ನಂತರದಲ್ಲಿ ನೋಡೋದಂದರೆ ಔಟ್ರೇಟ್ ಬಂದು three hundred M L liquid, ಇದು ಕೂಡ three hundred M L liquid ಇರುತ್ತೆ ಔಟ್ರೇಟು. ನಂತರದಲ್ಲಿ ಫ್ಲುಕ್ಸು ಅಂದರೆ ಅಟ್ರಾಜಿನ್ ಫಿಫ್ಟಿ ಪರ್ಸೆಂಟ್ ಇರುವುದು ಇದರ ಜೊತೆ ಕಾಂಬಿನೇಷನ್ ಆಗಿ ಕಾಂಬೋ ಪ್ಯಾಕ್ ಇದೆಲ್ಲ. ಈ ಮೂರು ಉಪಯೋಗಿಸಿ ಸ್ಪ್ರೇ ಮಾಡಿದಾಗಲೇ ಮೆಕ್ಕೆಜೋಳದಲ್ಲಿ ಕಳೆಗಳು ಸಂಪೂರ್ಣವಾಗಿ ನಾಶವಾಗುತ್ತದೆ. ಮಿಕ್ಸ್ ಮಾಡೋ ವಿಧಾನ ನೋಡುವುದಾದರೆ ಫಸ್ಟ್ ಮೂವತ್ತು ಎಮ್ ಎಲ್ ತಟ್ ಔಟ್ರೇಟನ್ನು ಹತ್ತು ಲೀಟರ್ ನೀರದೊಳಗೆ ಮಿಕ್ಸಿಂಗ್ ಮಾಡಬೇಕು. ಅಂದರೆ ಫಸ್ಟು ಎಂಟು ಲೀಟ್ರ್ ನೀರು ತಗೊಂಡು ಔಟ್ರೇಟನ್ನು ಮಿಕ್ಸ್ ಮಾಡಬೇಕು ಮೊದಲಿಗೆ. ಆ ಥರ ಮಿಕ್ಸ್ ಮಾಡಿಕೊಂಡು ಪೂರ್ತಿಯಾಗಿ ಅದು ಎಲ್ಲ ಪೂರ್ತಿಯಾಗಿ ಮಿಕ್ಸ್ ಆದಮ್ಯಾಗ ಆ ಥರ ಮಿಕ್ಸಿಂಗ್ ಮಾಡ್ಕೋಬೇಕು. ಮಿಕ್ಸಿಂಗ್ ಫುಲ್ಲು ಮಿಕ್ಸ್ ಆಗೋ ನೂರು ನೊರೆ ಬರೋವರೆಗೆ ಮಿಕ್ಸ್ ಮಾಡಿಕೊಂಡು ನಂತರದಲ್ಲಿ ಅದರ ಅದರಲ್ಲಿ ಅಟ್ರಾಜಿನ್ ಫಿಫ್ಟಿ ಪರ್ಸೆಂಟ್ ಇರುವುದನ್ನು ಫ್ಲುಕ್ಸ್ ಫ್ಲುಕ್ಸನ್ನು ಮಿಕ್ಸ್ ಮಾಡಬೇಕು. ಫ್ಲುಕ್ಸನ್ನು ಕಟ್ ಮಾಡ್ಕೊಂಡು ಮಿಕ್ಸ್ ಮಾಡಬೇಕು. ಪೂರ್ತಿ ಕರಗೋ ಮಟ್ಟ ಮಿಕ್ಸ್ ಮಾಡ್ತಾನೆ ಇರಬೇಕು ಅದನ್ನು. ಆ ಥರ ಈ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು ನೀರು ಹಾಕಿ. ಮತ್ತು ನಂತರದಲ್ಲಿ ಟ್ಯಾಂಕಿ ನೀರು ಹಾಕ್ಕೊಂಡು, ಜಾಲಿ ಇರುತ್ತಲ್ಲಣ್ಣ ಬಟ್ಟೆ ಯಾಕೆ ಆಗಿರಂತ ಕೇಳ್ತಿರ್ಬೋದು, ಆದರೆ ಅದಕ್ಕೆ ಯಾಕೆ ಹಾಕಿನ ಅಂತ ಹೇಳ್ತೀನಿ. ಆ ಥರ ಮಿಕ್ಸ್ ಹಾಕಿ ಮಿಕ್ಸ್ ಮಾಡ್ಕೊಂಡು ನಂತರದಲ್ಲಿ ಟ್ಯಾಂಕಿಗೆ ನೀರು ಹಾಕಬೇಕು. ಯಾಕೆ ಹಾಕಿದ್ದೀನಿ ಅಂದರೆ ನಂತರದಲ್ಲಿ ಔಟ್ರೇಟ್ ಔಟ್ರೇಟನ್ನು ತರ್ಟಿ ಎಮ್ ಎಲ್ ಪ್ರತಿ ಟ್ಯಾಂಕಿಗೆ ತರ್ಟಿ ಎಮ್ ಎಲ್ ಅಂತ ಹಾಕಬೇಕು. ನೀರು ಹಾಕಿದೆ, ಫ್ಲುಕ್ಸ್ ಹಾಕಿದ್ದು, ಇದು ಮಿಕ್ಸ್ ಹಾಕಿದ ನಂತರ ಔಟ್ರೇಟ್ ಹಾಕಿದ ನಂತರ ಫುಲ್ಲು ತುಂಬ ಒಟ್ಟ ನೀರು ಹಾಕ್ಕೊಂಡು ಟ್ಯಾಂಕಿಗೆ ಮಿಕ್ಸಿಂಗ್ ಮಾಡಬೇಕು. ಆ ಥರ ರೇಸ್ ಇಟ್ಟು ಕಟ್ಟಿಗೆಯನ್ನು ತಿರ್ಸೋಕ್ಕಿನ್ನ ಅದರಲ್ಲೇ ರೇಸ್ ಇಡ್ತೀನಿ ಸರ್. ಈ ಥರ ನಾಜಲ್ ಇರಬೇಕು, ಜೆಟ್ ಈ ಥರ ನಾಜಲ್ ಇದ್ದರೆ ಅದು ಯಾವ ಥರ ಬೀಳುತ್ತೆ ಅಂತಲೂ ಕೂಡ ವೀಡಿಯೋದಲ್ಲಿ ಮುಂದೆ ಮುಂದೆ ತೋರಿಸ್ತೀನಿ. ಇದೇ ನಾಜಿಲು ಮೆಕ್ಕೆಜೋಳಕ್ಕೆ ನಂಬರ್ ಒನ್ ಆಗಿ ಕೆಲಸ ಮಾಡುತ್ತೆ. ಹುಳ ಇದ್ದರೂ ಕೂಡ ಲದ್ದೆ ಹುಳ ಅಂತ ಸುಳಿಯಲ್ಲಿ ಬೀಳ್ಬೇಕಲ್ಲ, ಸಂಪೂರ್ಣ ಬೀಳುತ್ತೆ. ಈ ನಾಜಲಿಂದ ವೇ ಮೊದ್ದಂತೂ ವೇಸ್ಟ್ ಆಗೋದಂತೂ ನೈಂಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಎಲ್ಲ ಗಿಡದ ಹತ್ರನೆಲ್ಲ ಎಲೆಗಳಿಗೂ ಎಲ್ಲ ಭೂಮಿ ಎಲ್ಲ ಸ್ಪ್ರೆಡ್ ಆಗೋ ಥರ ಮಾಡುತ್ತೆ. ನೋಡ್ಬೋದು ನೀವು ಯಾವ ಥರ ಬರ್ತಿದೆ ಅಂತ ವೀಡಿಯೋದಲ್ಲಿ. ಅದಕ್ಕೆ ಇದೇ ನಾಜಲನ್ನು ನಾನು ಜಾಸ್ತಿ ಬಳಸೋದು. ನೋಡಿ, ನೀವೇ ನೋಡಿ ಮೆಕ್ಕೆಜೋಳಕ್ಕೆ ಯಾವ ಥರ ಹುಲ್ಲಿಗೆ ವೇಸ್ಟ್ ಆಗಲಾರ್ದಂಗೆ ಎಲ್ಲ ಗಾ ಎಷ್ಟು ಗಾಳಿದ್ದರೂ ಕೂಡ ಆ ಥರನೇ ಬೀಳುತ್ತದೆ ಅದು. ಈ ಮಾಹಿತಿ ನಿಮಗೆ ಉಪಯುಕ್ತವಾದರೆ ನಮ್ಮ Chinnu Farming ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರ ಮೆಕ್ಕೆಜೋಳ ಬೆಳೆಗಳ ರೈತರಿಗೆ ಶೇರ್ ಮಾಡುವುದನ್ನು ಮರೆಯಬೇಡಿ. ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.